Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಆ್ಯಸ್ ಯೂಶುವಲ್ ಬಂದು ಮನೆ ಕೆಲಸ ಎಲ್ಲ ಶುರು ಮಾಡ್ಕೋತಾ ಇದ್ದೀನಿ. ಇವತ್ತು ಕಿಚನ್ ಕೆಲಸ ಎಲ್ಲ ಮುಗಿಸ್ಬಿಟ್ಟೆ, ಲಿವಿಂಗ್ ರೂಮ್ನ ಕ್ಲೀನ್ ಮಾಡೋದ ಅಂತ ಬಂದಿದ್ದೀನಿ. ಈಗ ಫಸ್ಟು ಮಕ್ಕಳು ಇಟ್ಟಿರೋ ಪದಾರ್ಥಗಳನ್ನೆಲ್ಲ ತಗೊಂಡೋಗಿ ಯಾವ್ಯಾವ ಪ್ಲೇಸಲ್ಲಿತ್ತೋ ಅಲ್ಲಲ್ಲೇ ಇಟ್ಬಿಟ್ಟು ಅರೇಂಜ್ ಮಾಡಿ, ಈಗ ಎಲ್ಲನ ಧೂಳನ್ನ ಕ್ಲೀನಾಗಿ ಒದ್ರಿ ಸೋಫಾ ಕವರ್ಸ್ನೆಲ್ಲ ಕರೆಕ್ಟಾಗಿ ಹಾಕ್ತಾಯಿದ್ದೀನಿ. ಇದಾದಮೇಲೆ ಯಾವ್ದ್ಯಾವುದು ಕರೆಕ್ಟಾಗಿರಲಿಲ್ವೋ ಸ್ಕ್ರೀನು ಅದೆಲ್ಲ ಸರಿ ಮಾಡಿಬಿಟ್ಟು ಕ್ಲೀನಾಗಿ ಮನೆ ಗುಡಿಸ್ಕೊಂಡು ಬರೋದ ಅಂತ ಇದ್ದೀನಿ. ವಿಡಿಯೋ ನೋಡೋರು ಸರಿ ಇಲ್ಲ ನಮ್ಮ ಮನೆಗೆ ಬರೋರಾಗಲಿ ಕೇಳೋದು ನನ್ನ ಹತ್ರ ಫಸ್ಟ್ ಕ್ವಶನ್ ಬಂದು ಮನೆ ಹೇಗೆ ಇಷ್ಟೊಂದು ಕ್ಲೀನಾಗಿದೆ ಅಂತ ಕೇಳ್ತಾ ಇರ್ತಾರೆ. ಅದರಲ್ಲೂ ಚಿಕ್ಕ ಮಕ್ಕಳು ಇಟ್ಕೊಂಡಿರೋದ್ರಿಂದ ಟೈಮ್ ಸಿಗುತ್ತಾ ಅಂತ ಕೇಳ್ತಾ ಇರ್ತಾರೆ. ಕ್ಲೀನಾಗಿ ಇಟ್ಕೊಳ್ಳೋಕ್ಕಾಗುತ್ತಾ ಮನೆ, ಇಷ್ಟೊಂದು ಕ್ಲೀನಾಗಿದೆಯಲ್ಲ, ಯಾವಾಗಲೂ ಗಲೀಜೇ ಆಗಲ್ವ ನಿಮ್ಮ ಮನೆ ಅಂತ ಕೇಳ್ತಾ ಇರ್ತಾರೆ. ಅಂದರೆ 5 ಮಿನಿಟ್ಸಲ್ಲಿ ಸೋಫಾ ಕವರ್ನೆಲ್ಲ ಕ್ಲೀನ್ ಮಾಡೋ ರೀತಿ ನಾವು ಟೈಮ್ ಇಟ್ಕೋಬೇಕು, ಆಗ ಆ ಕೆಲಸ ಮುಗಿಯುತ್ತೆ. ನೆಕ್ಸ್ಟು ಕೆಲಸ ಇದೆ ಕೆಲಸ ಇದೆ ಅಂತ ಯೋಚನೆ ಮಾಡ್ತಾನೇ ಇರಬಾರ್ದು. ಅದನ್ನು ಯೋಚನೆ ಮಾಡದೆ ಎಷ್ಟು ಚಿಕ್ಕದಾಗಿ ಡಿವೈಡ್ ಮಾಡ್ಬೋದು ಅಂತ ಥಿಂಕ್ ಮಾಡಿ ಆ ಕೆಲಸನ ಮುಗಿಸ್ಬೇಕು. 10 ನಿಮಿಷದಲ್ಲಿ ಒಂದೊಂದು ಕೆಲಸನ ಮುಗಿಸ್ತಾ ಇರಬೇಕು. ಹಾಗೇನೆ ಸ್ವಲ್ಪ ಸ್ವಲ್ಪ ಕೆಲಸ ಇದ್ದಾಗಲೇ ಕೆಲಸನೆಲ್ಲ ಮಾಡ್ಕೋತಾ ಇರಬೇಕು. ಎಲ್ಲ ಆಮೇಲೆ ಮಾಡೋಣ ಅಂತಂದ್ರೇ ಆ ಕೆಲಸ ಕೆಟ್ಟಂಗೆನೆ, ಯಾಕಂದರೆ ಜಾಸ್ತಿ ಆಗಿಬಿಡುತ್ತೆ ವರ್ಕ್ ನಮಗೆ. ಆಮೇಲೆ ಎಲ್ಲ ಡಸ್ಟ್ ಕ್ಲೀನಾಗಿ ಮಾಡಿ ನಂತರನೇ ನೆಲನ ಗುಡ್ಸೋಕ್ಕೆ ಸ್ಟಾರ್ಟ್ ಮಾಡಬೇಕು. ಫಸ್ಟು ರೂಮ್ ಕ್ಲೀನ್ ಮಾಡೋಕ್ಕೆ ಹೋದರೆ ರೂಮಲ್ಲಿರೋ ಎಲ್ಲ ಕೆಲಸನೂ ಕ್ಲಾಕ್ ವೈಸು ಡೈರೆಕ್ಷನಲ್ಲೇ ಮುಗಿಸ್ಬೇಕು. ಎಲ್ಲ ಕೆಲಸನೂ ಅರ್ಧಂಬರ್ಧ ಅಲ್ಲಿ ಮಾಡೋದು, ಪುನಃ ಲಿವಿಂಗ್ ರೂಮ್ನ ಕ್ಲೀನ್ ಮಾಡೋಕ್ಕೆ ಬರೋದು, ಈ ಥರ ಮಾಡಿದ್ರೆ ಕೆಲಸ ಮುಗಿಯೋದಿಲ್ಲ. ಒಂದು ಸರಿ ರೂಮನ್ನು ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ರೂಮ್ ಕೆಲಸ ಫುಲ್ಲಾಗಿ ಮುಗಿಸ್ಬಿಟ್ಟು ಆಮೇಲೆ ಲಿವಿಂಗ್ ರೂಮ್ನ ಕ್ಲೀನ್ ಮಾಡೋದಕ್ಕೆ ಬರಬೇಕು. ನಾನು ಯಾವಾಗಲೂ ಅಷ್ಟೇ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದ ತಕ್ಷಣ ಫಸ್ಟು ಈಗ ಒಂದು ಕಪ್ಪು ಕಾಫಿ ಕುಡಿತೀನಿ ಅಂದ್ಕೊಳ್ಳಿ, ಹಾಲಲ್ಲೇ ಇಟ್ಟಿದ್ರೆ ಅದನ್ನು ತಗೊಂಡೋಗಿ ಕಿಚನಲ್ಲಿ ಇಡಬೇಕಾದ್ರೆ ಕಿಚನಲ್ಲಿ ಏನೇನು ಇಡಬೇಕಾಗಿತ್ತೋ ಸುತ್ತ ನೋಡ್ತೀನಿ. ಆ ಪಾತ್ರೆಗಳು ಏನಾದರೂ ಬಾಕ್ಸ್ಗಳು ಅಲ್ಲಿ ಇರೋ ಕಿಚನ್ಗಿರೋ ಐಟಮ್ಸ್ ಎಲ್ಲ ಇದ್ದರೆ ಅದನ್ನು ಕೂಡ ಜೊತೆಲೇ ಎತ್ಕೊಂಡೋಗಿ ಕಿಚನಲ್ಲಿ ಅರೇಂಜ್ ಮಾಡಿಬಿಡ್ತೀನಿ. ಈ ರೀತಿ ಮಾಡೋದ್ರಿಂದನೇ ಬೇಗ ಕೆಲಸ ಮುಗಿಯುತ್ತೆ.
ಇದನ್ನೆಲ್ಲ ನಾನು ರೆಗ್ಯುಲರಾಗಿ ಮಾಡ್ತಾ ಇರೋದ್ರಿಂದ ಇದು ನನಗೆ ಹ್ಯಾಬಿಟ್ ಕೂಡ ಆಗ್ಬಿಟ್ಟಿದೆ. ಹಾಗೆಯೇ ಇದರಿಂದ ಪ್ಲಸ್ ಪಾಯಿಂಟ್ ಏನಂದರೆ ಮನೆ ಯಾವಾಗಲೂ ಕ್ಲೀನಾಗಿ ಕಾಣಿಸುತ್ತೆ. ಬೆಳಿಗ್ಗೆ ಕ್ಲೀನ್ ಮಾಡಿದ ತಕ್ಷಣ ಅದನ್ನೇ ಬಿಟ್ಬಿಡ್ಬಾರ್ದು. ಕಡಿಮೆ ಕೆಲಸ ಇರಬೇಕಾದ್ರೇ ಈಗ ಕಸ ಸ್ವಲ್ಪ ಚೆಲ್ತು ಅಂದ್ಕೊಳ್ಳಿ, ಅದನ್ನು ಆಗಲೇ ಗುಡಿಸಿ ತೆಗೆದ್ಬಿಟ್ರೆ ನಮಗೆ ಕೆಲಸ ಕಡಿಮೆ ಆಗುತ್ತೆ. ಅದನ್ನು ಆಮೇಲೆ ತಗೊಳ್ಳೋದ ಅಂತ ಬಿಡಬಾರ್ದು ಯಾವಾಗಲೂ. ಇಲ್ಲಾಂದರೆ ಮಕ್ಕಳಿಗೆ ಹೇಳೋದು, ಇಲ್ಲ ಬೇರೆಯವ್ರಿಗೆ ಹೇಳೋದು, ಇಲ್ಲ ಸೋಫಾ ಅಡಿಗೆ ತಳ್ಬಿಡೋದು, ಆ ಥರ ಎಲ್ಲ ಮಾಡಬಾರ್ದು. ಸ್ವಲ್ಪ ಒಂದು 5 ನಿಮಿಷ ಕೆಲಸ ತಾನೇ, ಹೋಗಿ ಪರಕೆ ತಂದು ಅದನ್ನು ಗುಡಿಸಿ ತೆಗ್ದು ಡಸ್ಟ್ಬಿನ್ಗೆ ಹಾಕ್ಬಿಟ್ರೆ ಆ ಪ್ಲೇಸು ಕ್ಲೀನಾಗುತ್ತೆ. ಸೋಫಾ ಅಡಿ ಅಲ್ಲೆಲ್ಲ ತಳ್ಳೋ ಅವಶ್ಯಕತೆ ಇರೋದೇ ಇಲ್ಲ. ತುಂಬ ಎಫರ್ಟ್ ಹಾಕಿ ಕೆಲಸ ಮಾಡೋ ಅವಶ್ಯಕತೆ ಇರೋದಿಲ್ಲ ನನಗೆ. ಕುಷನ್ ಕವರ್ಸ್ನೆಲ್ಲ ಒಂದ್ಸರಿ ತಟ್ಟಿ ಧೂಳು ತೆಗೆದ್ಬಿಟ್ರೆ ಸಾಕು, ಅದು ಕ್ಲೀನ್ ಆಗಿಬಿಡುತ್ತೆ. ಅದೇನು 30 ಸೆಕೆಂಡ್ಸಲ್ಲೇ ಮುಗ್ದೋಗ್ಬಿಡುತ್ತೆ. ಹಾಗೆಯೇ ಯಾವಾಗಲೂ ಹಾರ್ಡ್ ವರ್ಕ್ ಮಾಡದೆ ಸ್ಮಾರ್ಟಾಗಿ ವರ್ಕ್ ಮಾಡೋದನ್ನ ಕಲ್ತ್ಕೋಬೇಕು. ಇದನ್ನು ಪರ್ಸ್ನಲ್ ಲೈಫಲ್ಲೂ ಅಳವಡಿಸ್ಕೋಬೋದು, ಪ್ರೊಫೆಷನ್ ಲೈಫಲ್ಲೂ ಅಳವಡಿಸ್ಕೋಬೋದು. ಯೂಸ್ ಆಗುತ್ತೆ ತುಂಬ. ಯಾವುದಾದ್ರೂ ಪ್ರಾಡಕ್ಟ್ನಿಂದ ನಿಮ್ಮ ಕೆಲಸ ಈಸಿ ಆಗುತ್ತೆ ಅಂದರೆ ಅದಕ್ಕೆ ಧಾರಾಳವಾಗಿ ಖರ್ಚು ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಈಗ ಆನಿಯನ್ ಕಟ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಕಣ್ಣಲ್ಲೆಲ್ಲ ನೀರು ಬರುತ್ತೆ ಅಂದರೆ ಆನ್ಲೈನಲ್ಲೆಲ್ಲ ಚಾಪರ್ ಮಾರ್ತಾರೆ, ಅದನ್ನು ಕೂಡ ತೊಗೊಬೋದು. ತುಂಬ ಕಡಿಮೆ ಇರುತ್ತೆ ಬೆಲೆ. ಇದು ಬಂದು ನಿಮಗೆ ಕೆಲಸ ಸ್ವಲ್ಪ ಕಡಿಮೆ ಮಾಡಿಕೊಡುತ್ತೆ ಅಂದರೆ ಅದರಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಈಗ ನನ್ನ ಕೆಲಸ ಎಲ್ಲ ಮುಗೀತು, ಮನೆಯೆಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಬಂದಾಯಿತು, ಮನೆ ಕೂಡ ಒರ್ಸಾಯಿತು, ಆಚೆ ರಂಗೋಲಿ ಕೂಡ ಬಿಡಿಸಿದ್ದೀನಿ. ಇದು ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈಗ ಎಲ್ಲ ಕೆಲಸ ಮುಗಿಸೋ ತನಕ 10:30 ಆಗಿತ್ತು. ಈಗ 2 ಚಪಾತಿ ಮಾಡ್ಕೊಂಡು ಬಂದು ಟಿಫನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಬಂದು ನಿಮಗೆ ಮೋಟಿವೇಶನ್ ಆಗಿತ್ತು ಅಂದ್ಕೊಂಡಿದ್ದೀನಿ. ಹಾಗೆಯೇ ಎಂಡ್ ಮಾಡ್ಕೋತಾ ಇದ್ದೀನಿ ವಿಡಿಯೋನ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye. Take care friends. Bye.